ಎಲ್ರಿಗೂ ನಮಸ್ಕಾರ ಕೆರೆಬೇಟೆ ಟೀಸರ್ ತುಂಬ ಚೆನ್ನಾಗಿದೆ ಕರ್ನಾಟಕದಲ್ಲಿ ಎಷ್ಟು ಥರದ ಸಂಸ್ಕೃತಿಗಳಿದೆ ಅಂದರೆ ಅದರಲ್ಲಿ ನಮ್ಮ ಮಲೆನಾಡಿನ ಕೆರೆಬೇಟೆ ಸಂಸ್ಕೃತಿ ಇದು ಈ ಥರದೊಂದು ಸಂಸ್ಕೃತಿ ಇದೆ ಅಂತ ಖಂಡಿತ ನಮಗೂ ಗೊತ್ತಿರಲಿಲ್ಲ ನಾವು ಬಯಲು ತುಂಬ ಚೆನ್ನಾಗಿ ಅದನ್ನು ಸೆರೆಹಿಡಿದಿಯರೆ ಅದು ಟೀಸರಲ್ಲಿ ಕಾಣ್ತಾ ಇದೆ ಆ್ಯಂಡ್ ಮಲೆನಾಡನ್ನು ಕೂಡ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಇಡೀ ಕೆರೆಬೇಟೆ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ ಹೀಗೆ ಕರ್ನಾಟಕದ ಎಲ್ಲ ಭಾಗಗಳ ಕಥೆಗಳು ಹೀಗೆ ನಿರಂತರವಾಗಿ ಬರ್ತಾ ಇರಲಿ ಹೇಳಿ ವಿಶ್ ಮಾಡ್ತೀನಿ ಆ್ಯಂಡ್ ಗೌರಿ ಅವ್ರಿಗೆ ಒಳ್ಳೇದಾಗಲಿ ಆಲ್ ದ ಬೆಸ್ಟ್ ತುಂಬ ಪ್ಯಾಷನ್ ಇಟ್ಟು ತುಂಬ ಎನರ್ಜಿ ಕಾಣುತ್ತೆ ಅವರಲ್ಲಿ ಕೊನೆ ಅವರ ಮೊದಲನೇ ಸಿನಿಮಾ ಕೂಡ ಇಷ್ಟೇ ಅದ್ಭುತವಾಗಿ ಮಾರ್ಕೆಟಿಂಗು ಪ್ರಮೋಷನ್ ಎಲ್ಲ ಮಾಡಿದರು ಕೆರೆಬೇಟೆ ಮೂಲಕ ಅವ್ರಿಗೆ ಒಳ್ಳೆ ಗೆಲುವು ಸಿಗಲಿ ಆ್ಯಂಡ್ ರಾಜ್ಗುರು ನಮಗೆ ಜಸ್ಸಿ ಸಿನಿಮಾದಿಂದ ಗೊತ್ತು ಜೆಸಿಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಿದ್ದಿದ್ದು ತುಂಬ ಒಳ್ಳೆ ರೈಟಿಂಗ್ ಇರುವಂಥ ನಿರ್ದೇಶಕರು ಆ್ಯಂಡ್ ತುಂಬ ನಮ್ಮ ನಾನು ಅವರ ಊರಿಗೂ ಹೋಗಿದ್ದೀನಿ ಅವ್ರ ಮನೆಗೂ ಹೋಗಿದ್ದೀನಿ ಜಸಿ ಟೈಮಲ್ಲಿ ಒಳ್ಳೆ ಮೀನು ಊಟ ಮಾಡಿಸಿದ್ರು ಶಿರ್ಸಿಯಲ್ಲಿ ತುಂಬ ಬಡತನದಿಂದ ಬಂದು ಸಿನಿಮಾದಲ್ಲಿ ಬದುಕು ಕಟ್ಕೊತಿರುವಂಥ ಹುಡುಗ ರಾಜ್ಗುರು ತುಂಬ ಒಳ್ಳೆಯದಾಗಲಿ ಸಿನಿಮಾ ತುಂಬ ದೊಡ್ಡ ಯಶಸ್ಸು ಕಾಣಲಿ ಕನ್ನಡಕ್ಕೆ ಇನ್ನೊಬ್ಬರು ಒಳ್ಳೆಯ ನಿರ್ದೇಶಕರು ಮತ್ತು ನಾಯಕರು ಸಿಗಲಿ ಅಂತ ಹೇಳಿ ಆಶಿಸ್ತೀನಿ ಒಳ್ಳೇದಾಗಲಿ ಎಲ್ರಿಗೂ ನಮಸ್ಕಾರ ಬೇಟೆ ಟೀಸರ್ ತುಂಬ ಚೆನ್ನಾಗಿದೆ ಕರ್ನಾಟಕದಲ್ಲಿ ಎಷ್ಟು ಥರದ ಸಂಸ್ಕೃತಿಗಳಿದೆ ಅಂದರೆ ಅದರಲ್ಲಿ ನಮ್ಮ ಮಲೆನಾಡಿನ ಕೆರೆಬೇಟೆ ಸಂಸ್ಕೃತಿ ಇದು ಈ ಥರದ ಸಂಸ್ಕೃತಿ ಇದೆ ಅಂತ ಖಂಡಿತ ನಮಗೂ ಗೊತ್ತಿರಲಿಲ್ಲ ನಾವು ಬಯಲು ಸೀಮೆಯವರು ತುಂಬ ಚೆನ್ನಾಗಿ ಅದನ್ನು ಸೆರೆ ಹಿಡಿದಿಯರೆ ಅದು ಟೀಸರಲ್ಲಿ ಕಾಣ್ತಾ ಇದೆ ಆ್ಯಂಡ್ ಮಲೆನಾಡನ್ನು ಕೂಡ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಇಡೀ ಕೆರೆಬೇಟೆ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ ಹೀಗೆ ಕರ್ನಾಟಕದ ಎಲ್ಲ ಭಾಗಗಳ ಕಥೆಗಳು ಹೀಗೆ ನಿರಂತರವಾಗಿ ಬರ್ತಾ ಇರಲಿ ಹೇಳಿ ವಿಶ್ ಮಾಡ್ತೀನಿ ಆ್ಯಂಡ್ ಗೌರಿ ಅವ್ರಿಗೆ ಒಳ್ಳೇದಾಗಲಿ ಆಲ್ ದ ಬೆಸ್ಟ್ ತುಂಬ ಪ್ಯಾಷನ್ ಇಟ್ಟು ತುಂಬ ಎನರ್ಜಿ ಕಾಣುತ್ತೆ ಅವರಲ್ಲಿ ಕೊನೆ ಅವರ ಮೊದಲನೇ ಸಿನಿಮಾ ಕೂಡ ಇಷ್ಟೇ ಅದ್ಭುತವಾಗಿ ಮಾರ್ಕೆಟಿಂಗು ಪ್ರಮೋಷನ್ ಎಲ್ಲ ಮಾಡಿದರು ಕೆರೆಬೇಟೆ ಮೂಲಕ ಅವ್ರಿಗೆ ಒಳ್ಳೆಯ ಗೆಲುವು ಸಿಗಲಿ ಆ್ಯಂಡ್ ರಾಜ್ಗುರು ನಮಗೆ ಜರ್ಸಿ ಸಿನಿಮಾದಿಂದ ಗೊತ್ತು ಜರ್ಸೀಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಿದ್ದಿದ್ದು ತುಂಬ ಒಳ್ಳೆ ರೈಟಿಂಗ್ ಇರೋವಂಥ ನಿರ್ದೇಶಕರು ಆ್ಯಂಡ್ ತುಂಬ ನಮ್ಮ ನಾನು ಅವರ ಊರಿಗೂ ಹೋಗಿದ್ದೀನಿ ಅವ್ರ ಮನೆಗೂ ಹೋಗಿದ್ದೀನಿ ಜರ್ಸಿ ಟೈಮಲ್ಲಿ ಒಳ್ಳೆ ಮೀನು ಊಟ ಮಾಡಿಸಿದ್ರು ಶಿರ್ಸಿಯಲ್ಲಿ ತುಂಬ ಬಡತನದಿಂದ ಬಂದು ಸಿನಿಮಾದಲ್ಲಿ ಬದುಕು ಕಟ್ಕೊತಿರುವಂಥ ಹುಡುಗ ರಾಜ್ಗುರು ತುಂಬ ಒಳ್ಳೆಯದಾಗಲಿ ಸಿನಿಮಾ ತುಂಬ ದೊಡ್ಡ ಯಶಸ್ಸು ಕಾಣಲಿ ಕನ್ನಡಕ್ಕೆ ಇನ್ನೊಬ್ಬರು ಒಳ್ಳೆ ನಿರ್ದೇಶಕರು ಮತ್ತು ನಾಯಕರು ಸಿಗಲಿ ಅಂತ ಹೇಳಿ ಆಶಿಸ್ತೀನಿ ಒಳ್ಳೇದಾಗಲಿ